ನಮಸ್ಕಾರ ಗೆಳೆಯರೆ, Kannada ಮನಿ ಮೆಂಟರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಆಟೋ ಇಂಡಸ್ಟ್ರಿಯ ಒಂದು ಬೆಸ್ಟ್ ಸ್ಟಾಕ್ ಅಂತಾನೆ ಹೇಳ್ಬೋದು. ಆ ಸ್ಟಾಕ್ ಅನ್ನ ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಶುರು ಮಾಡೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಗೆಳೆಯರೆ. ಇದನ್ನ ದಯವಿಟ್ಟು ಯಾರು ರೆಕಮೆಂಡೇಶನ್ ಅಂತ ಭಾವಿಸಬೇಡಿ, ನಿಮ್ಮ ಸ್ಟಡೀಸ್ಗೆ ಇದನ್ನ ಯೂಸ್ ಮಾಡ್ಕೊಳ್ಳಿ. ಹಾಗೆ ಒಳ್ಳೆ ಸ್ಟಾಕ್ ಅನ್ಸಿದ್ರೆ ನಿಮ್ಮ ಓನ್ ಡಿಸಿಷನ್ ನೀವೇ ತಗೊಳ್ಳಿ. ಗೆಳೆಯರೆ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಸುಮಾರು ಎರಡ್ ಸಾವಿರದ ಹದಿನೆಂಟರಿಂದನೂ ಆಟೋ ಇಂಡಸ್ಟ್ರಿ ಸ್ವಲ್ಪ ಡೌನ್ ಅಲ್ಲಿ ಇದೆ. ಆಟೋ ಇಂಡಸ್ಟ್ರಿಯ ಸುಮಾರು ಕಂಪನಿಗಳು ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಅದು ತುಂಬಾ ಅದರಲ್ಲಿ ಮೂಮೆಂಟ್ ಅಂತೂ ಸಿಗ್ತಾ ಇಲ್ಲ, ಪಾರ್ಷಿಯಲಿ ಸ್ಟ್ರಗಲ್ ಮಾಡ್ತಾ ಇದ್ದೇವೆ ಅಂತಾನೆ ಹೇಳ್ಬೋದು. ಆದ್ರೆ ಅಂತಹ ಸಮಯದಲ್ಲೂ ಈ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ಹಾಗೆ ಕೊಡ್ತಾ ಇದೆ. ಅದಕ್ಕಾಗಿಯೇ ನಾನು ಇದನ್ನ ಬೆಸ್ಟ್ ಸ್ಟಾಕ್ ಅಂತ ಹೇಳಲಿಕ್ಕೆ ಹೇಳಿದೆ. ಅದನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಇವತ್ತು ಅದರ ಜೊತೆ ಬಂದಿದ್ದೀನಿ. ಬನ್ನಿ ಹಾಗಾದ್ರೆ ಆ ಸ್ಟಾಕ್ ಯಾವುದು ಅಂತ ನೋಡೋಣ ಮೊದಲಿಗೆ. ಗೆಳೆಯರೆ, ನೀವು ನೋಡ್ತಾ ಇರ್ಬೋದು, ಆ ಸ್ಟಾಕ್ ಬಂದು ಬಜಾಜ್ ಆಟೋ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಬಜಾಜ್ ಆಟೋ ಅಂತ ಇದೆ. ಹಾಗೆ ಇಲ್ಲಿ ಬಜಾಜ್ ಆಟೋ ಕಂಪನಿಯನ್ನು ನೋಡ್ಬೋದು ನೀವು. ಸುಮಾರು ಜನ ನೀವು ಸಹ ಯೂಸ್ ಮಾಡ್ತಾ ಇರ್ಬೋದು ಬಜಾಜ್ ಕಂಪ್ನಿಯ ಬೈಕ್ಸ್ ಆಗ್ಬೋದು, ಸುಮಾರು ಆಟೋಗಳಿದೆ, ಹಾಗೆ ಬೇರೆ ಬೇರೆ ಕಂ ವೆಹಿಕಲ್ಸ್ನ ನೀವು ಯೂಸ್ ಮಾಡ್ತಾ ಇರ್ಬೋದು. ಮೊದಲಿಗೆ ನಾನು ನಿಮ್ಗೆ ಹೇಳ್ಕೊಟ್ಟಿರೋ ಹಾಗೆ ಟೆನ್ ಕೀ ಪ್ಯಾರಾಮೀಟರ್ಸ್ ಏನಿದೆ ಅದನ್ನ ಅಪ್ಲೈ ಮಾಡೋಣ ಬನ್ನಿ. ಅದಕ್ಕೆ ಮುಂಚೆ ಇವತ್ತಿನ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ನೋಡ್ಬೋದು ನೀವು, ಫಿಫ್ಟಿ ಸೆವೆನ್ ರುಪೀಸ್ ಮೈನಸ್ ಆಗಿದೆ BajajAutoStock ಇವತ್ತು. ಹಾಗೆ ಫೈವ್ ಡೇಸ್ ನೋಡೋಣ, ಫೈವ್ ಡೇಸ್ ಕೂಡ ಡೌನ್ ಇದೆ. ಹಾಗೆ ಒನ್ ಮಂತ್ ನೋಡಿದ್ರೆ ಒನ್ ಮಂತ್ ಕೂಡ ಡೌನ್ ಇದೆ ಗೆಳೆಯರೆ. ಹಾಗೆ ಸಿಕ್ಸ್ ಮಂತ್ಸ್ ನೋಡೋಣ, ಸಿಕ್ಸ್ ಮಂತ್ ನೋಡ್ಬೋದು ನೀವು, almost twenty eight percent return ಇದೆ. ಹಾಗೆ year to date in year to date means January first ಇಂದ. ಸೊ ಹಾಗೆ ಒನ್ ಇಯರ್ ನೋಡೋದಾದ್ರೆ ನೋಡ್ಬೋದು ನೀವು ಕೋವಿಡ್ ನಂತರ ಹೇಗೆ ರಿಕವರ್ ಆಗಿದೆ ಅಂತ. ಕೋವಿಡ್ ಲಾಕ್ಡೌನ್ ಇಂದ ಮಾರ್ಕೆಟ್ ಕ್ರಾಶ್ ಆದಾಗ ಈ ಸ್ಟಾಕ್ ಕೂಡ ಕ್ರಾಶ್ ಆಗಿತ್ತು. ಅಲ್ಲಿಂದ ನೋಡ್ಬೋದು ನೀವು hundred and one percent return ಕೊಟ್ಟಿದೆ ಮಾರ್ಚ್ ಮಾರ್ಚ್ ಇಂದ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನ ನೋಡ್ಬೋದು ನೀವು. ನಾನು ಆವಾಗಲೇ ಹೇಳಿದೆ ಆಟೋ ಇಂಡಸ್ಟ್ರಿ ಆಲ್ಮೋಸ್ಟ್ ಎರಡ್ ಸಾವಿರದ ಹದಿನೆಂಟರಿಂದನೂ ಸ್ಟ್ರಗಲ್ ಇದೆ ಅಂತ. ಬಟ್ ಈ ಸ್ಟಾಕ್ ನ ನೋಡಿದಾಗ ನಿಮ್ ನಮ್ಗೆ ಅಷ್ಟೇನು ಸ್ಟ್ರಗಲ್ ಅಂತ ಅನ್ಸೋದಿಲ್ಲ. ಇದು ಡೆಫಿನೆಟ್ಲಿ ಒಂದು ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ. ಬಟ್ ಬೇರೆ ನೀವು ಹೋಗಿ ಚೆಕ್ ಮಾಡಿ ಬೇಕಾದ್ರೆ ಬೇರೆ ಇಂಡಸ್ಟ್ರಿಗಳ ಅಂದ್ರೆ ಸಾರಿ ಬೇರೆ ಆಟೋ ಸೆಕ್ಟರ್ನ ಸ್ಟಾಕ್ನ, ಸೊ ಅದರಲ್ಲಿ ತುಂಬಾ ಡೌನ್ ಅಲ್ಲಿ ಇದಾವೆ ಇನ್ನು ಕೂಡ. ಬಟ್ ಈ ಕಂಪನಿ ಅದರ ಪಾಸಿಟಿವ್ ರಿಟರ್ನ್ಸ್ ಅನ್ನ ಮೇಂಟೈನ್ ಮಾಡಿದೆ ಅಂತ ಹೇಳ್ಬೋದು. ಹಾಗೆ ಲಾಂಗ್ ಟರ್ಮ್ ಚಾರ್ಟ್ ಪ್ಯಾಟರ್ನ್ ನೋಡೋಣ ಬನ್ನಿ.
ನೋಡ್ಬೋದು ಗೆಳೆಯರೆ, ಲಾಂಗ್ ಟರ್ಮ್ ಚಾರ್ಟ್ ಪ್ಯಾಟರ್ನ್ ನೋಡ್ಬೋದು ನೀವು. ಅಪ್ ಟ್ರೆಂಡ್ ಅಲ್ಲೇ ಇದೆ ಕಂಪನಿ ಎರಡ್ ಸಾವಿರದ ಎರಡರಿಂದನೂ ಕೂಡ ಸ್ಟಾರ್ಟ್ ಆಗಿ. ನೋಡ್ಬೋದು ನೀವು, ಈಗ thousand three fifty eight percent return ಕೊಟ್ಟಿದೆ ಎರಡ್ ಸಾವಿರದ ಎರಡರಿಂದ. ಹಾಗೆ ಮಾರ್ಕೆಟ್ ಕ್ಯಾಪ್ ನೋಡ್ಬೋದು, one point three thirteen trillion ಇದೆ. ಅಂದ್ರೆ ಲಾರ್ಜ್ ಕ್ಯಾಪ್ ಕಂಪನಿ ಅಂತ ಆಟೋಮೆಟಿಕ್ ಆಗಿ ಈಸಿಯಾಗಿ, ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ. ಇದರ ಪಿ ಇ ಬಂದು twenty four point two eight ಇದೆ. ಹಾಗೆ dividend yield three point zero seven percent ಇದೆ. ಬನ್ನಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ N S E stock exchange website ಅಲ್ಲಿ ನೋಡೋಣ. ನೋಡ್ಬೋದು ನೀವು, ಬಜಾಜ್ ಆಟೋ ಏನು ಓಪನ್ ಮಾಡಿದ್ದೀನಿ. ಫಿಫ್ಟಿ ಟೂ ವೀಕ್ ಹೈ ನೋಡ್ಬೋದು, ಫೋರ್ ತ್ರೀ ಸಿಕ್ಸ್ ಒನ್, ನಾಲ್ಕು ಸಾವಿರದ ಮುನ್ನೂರ ಅರವತ್ತೊಂದು ರೂಪಾಯಿ ಫೋರ್ತ್ ಫೆಬ್ ಅಚೀವ್ ಮಾಡಿರೋದು. ಅಲ್ಲಿಂದ ಈಗಲೂ ಕೂಡ ತ್ರೀ ಹಂಡ್ರೆಡ್ ಪ್ಲಸ್ ಡೌನ್ ಇದೆ ಸ್ಟಾಕ್. ಹಾಗೆ ಮಾರ್ಚ್ ಅಲ್ಲಿ ನೋಡ್ಬೋದು ನೀವು, twenty four March twenty twenty ಸಾವಿರದ ಏಳ್ನೂರ ಎಂಬತ್ತೆಂಟರಿಂದ ಈಗ ನೋಡ್ಬೋದು ನೀವು ಮೂರ್ ಸಾವಿರದ ಒಂಬೈನೂರ ನಾಲ್ಕು, ಅಂದ್ರೆ ಡಬಲ್. ನಾನು ಅವಾಗಲೇ ತೋರಿಸಿದೆ hundred and one percent return ಅಂತ. ಹಾಗೆ ಇವತ್ತಿನ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ನೋಡ್ಬೋದು ನೀವು ಗೆಳೆಯರೆ ನೀವು, ತರ್ಟಿ ತ್ರೀ ಪರ್ಸೆಂಟ್ ಅಂದ್ರೆ ಐವತ್ತೇಳು ರೂಪಾಯಿ ಮೈನಸ್ ಆಗಿದೆ. ಅಂತ ಸಮಯದಲ್ಲೂ ಕೂಡ ತರ್ಟಿ ತ್ರೀ ಪರ್ಸೆಂಟ್ ಇವತ್ತು ಡೆಲಿವರಿಯಬಲ್ ಟ್ರೇಡರ್ಸ್ ಡೆಲಿವರಬಲ್ ಕ್ವಾಂಟಿಟಿನ ತಗೊಂಡಿದ್ದಾರೆ ಇನ್ವೆಸ್ಟರ್ಸ್. ಹಾಗೆ ಕಂಪನಿ ಇನ್ಫಾರ್ಮೇಶನ್ ಅಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ ನೋಡಬಹುದು ನೀವು, fifty three point six nine percent ಇದೆ. ಹಾಗೆ fifty three point seven zero percent ಆಗಿದೆ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿಗೆ. ಹಾಗೆ interim dividend one twenty rupees March ಅಲ್ಲಿ ಕೊಟ್ಟಿರೋದು. ಅಂದ್ರೆ ಟ್ವೆಂಟಿ ಟ್ವೆಂಟಿಯಲ್ಲಿ ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದೆ ಕಂಪನಿ. ಈಗ ನೈನ್ಟೀನಲ್ಲಿ ಸಿಕ್ಸ್ಟಿ ರುಪೀಸು, ಏಯ್ಟೀನಲ್ಲಿ ಸಿಕ್ಸ್ಟಿ ರುಪೀಸು, ಸೆವೆಂಟೀನಲ್ಲಿ ಫಿಫ್ಟಿ ಫೈವ್ ರುಪೀಸು, ಹಾಗೆ ಸಿಕ್ಸ್ಟೀನಲ್ಲಿ ಫೈವ್ ರುಪೀಸ್ ಡಿವಿಡೆಂಟ್ ಕೊಟ್ಟಿದೆ. ಅಂದರೆ ಡಿವಿಡೆಂಟ್ ನೋಡ್ಬೋದು ನೀವು, almost fifty three, sixty, sixty, one twenty eight up ಟ್ರೆಂಡಲ್ಲಿದೆ dividend. So up ಟ್ರೆಂಡಲ್ಲಿದೆ ಅಂದರೆ ಒಂದು ಒಳ್ಳೆ ಸೈನು, ಯಾಕಂದರೆ ಕಂಪನಿ ಪ್ರಾಫಿಟಲ್ಲಿದೆ ಅಂತ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು ನಾವು. ಬಟ್ ಇದೇ ಫೈನಲ್ ಕ್ರೈಟೀರಿಯಾ ಆಗಲ್ಲ ಕಂಪನಿ ಪ್ರಾಫಿಟಲ್ಲಿ ಇದೆ ಅಂತಾನೆ, ಬಟ್ ಅದು ಒಂದು ಒಳ್ಳೆ ಸೈನ್ ಅಂತ ತಿಳ್ಕೊಬೋದು ನಾವು. ಹಾಗೆ ಶೇರ್ ಏನಾದರೂ ಪ್ಲೆಡ್ಜ್ ಮಾಡಿದ್ದೀರಾ ಅಂದರೆ ನೋಡ್ಬೋದು ನೀವು, ಸಿ ಕಾಲಮ್ ಝೀರೋ. ಸೊ ಯಾವುದೇ ಒಂದೇ ಒಂದು ಶೇರ್ ಕೂಡ ಪ್ಲೆಡ್ಜ್ ಮಾಡಿಲ್ಲ ಕಂಪನಿ ಪ್ರಮೋಟರ್ಸ್. ಬೇರೆ ಶೇರ್ ಹೋಲ್ಡಿಂಗ್ನ ಇನ್ ಡೀಟೇಲ್ ಆಗಿ ನೋಡೋದಾದ್ರೆ ನೋಡ್ಬೋದು ನೀವು, ಡಿಸೆಂಬರ್ ನೈನ್ಟೀನಲ್ಲಿ fifty three point five two ಇತ್ತು promoters share holding. March twenty ಟ್ವೆಂಟಿಯಲ್ಲಿ fifty three point six six, fifty three point six nine, fifty three point six nine, fifty three point seven. So almost stable ಆಗಿದೆ, ಪಾಯಿಂಟ್ ಸಮಥಿಂಗ್ ಸ್ವಲ್ಪ ಚೇಂಜಸ್ ಆಗಿದೆ, ಅದು ಪ್ಲಸ್ ಆಗಿದೆ. ಸೊ ಅಂತ ಡಿಫರೆನ್ಸ್ ಏನಾಗಲ್ಲ. ಸೊ ಒಳ್ಳೆ ಹೋಲ್ಡಿಂಗ್ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ಪ್ರಮೋಟರ್ಸು. ಹಾಗೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ನೋಡಿದ್ರೆ ಅವರು ಕೂಡ thirteen point zero six percent holding ಇಟ್ಕೊಂಡಿದ್ದಾರೆ. ಸೊ ಹಾಗೆ ಡಿ ಐ ಎಸ್ ನೋಡೋದಾದ್ರೆ ಅವರು ಕೂಡ nine point three percent slightly ಕಡಿಮೆ ಮಾಡಿದ್ದಾರೆ ಲಾಸ್ಟ್ ಕ್ವಾರ್ಟರಿಂದ ಡಿಸೆಂಬರ್ ಕ್ವಾರ್ಟರ್ಗೆ, but nine point thirteen percent ಇದ್ದಾರೆ. ಹಾಗೆ ಪಬ್ಲಿಕ್ ಶೇರ್ ಹೋಲ್ಡಿಂಗ್ ನೋಡೋದಾದ್ರೆ ಪಬ್ಲಿಕ್ಸ್ ಕೂಡ ಟ್ವೆಂಟಿ ಫೋರ್ ಪರ್ಸೆಂಟ್ ಇದೆ, ಅವರು ಕೂಡ ಸ್ಲೈಟ್ಲಿ ಜಾಸ್ತಿ ಮಾಡಿದ್ದಾರೆ Investment. ಹಾಗೆ ಇಲ್ಲಿ ಝೀರೋ ಏನಿದೆ ನಾನು ಅವಾಗಲೇ ತೋರಿಸಿದ್ನಲ್ಲ, ಪ್ರಮೋಟರ್ ಶೇರ್ ಹೋಲ್ಡಿಂಗ್ ಫ್ಲೆಡ್ಜ್ ಫ್ಲೆಡ್ಜ್ ಮಾಡಿಲ್ಲ ಯಾವುದೇ ಶೇರ್ಸ್ ಅಂತ. ಸೊ ಇಲ್ಲೂ ಕೂಡ ಝೀರೋ ಇದೆ.
ಸೊ ರೆವಿನ್ಯೂ ನೋಡೋದಾದ್ರೆ ನೋಡ್ಬೋದು ನೀವು, December two thousand nineteen seven six three nine crores revenue ಇತ್ತು. ಹಾಗೆ ಮಾರ್ಚಲ್ಲಿ ಆಸ್ ಯೂಶುವಲ್ ಕಡಿಮೆ ಆಗಿದೆ. ಜೂನಲ್ಲಂತೂ ತುಂಬ ಕಡಿಮೆ, ಯಾಕಂದರೆ ನಿಮ್ಗೆಲ್ಲರಿಗೂ ಗೊತ್ತು ಕೋವಿಡ್ ಇಂದ ಲಾಕ್ಡೌನ್ ಅಂದ್ರೆ ಯಾವುದೇ ಬಿಸ್ನೆಸ್ ನಡೆದಿಲ್ಲ, ಕಡಿಮೆ ಬಿಸ್ನೆಸ್ ಅಂತ. ಹಾಗೆ ಸೆಪ್ಟೆಂಬರ್ ಕ್ವಾರ್ಟರ್ ನೋಡ್ಬೋದು ನೀವು, ಮಾರ್ಚ್ನ ಲೋನ ಬೀಟ್ ಮಾಡಿ ಮಾರ್ಚ್ನ ಬೀಟ್ ಮಾಡಿ ಕೂಡ ಮೇಲೆ ಹೋಗಿದೆ seven thousand one fifty five crores. ಹಾಗೆ ಡಿಸೆಂಬರ್ ಕ್ವಾರ್ಟರ್ ನೋಡ್ಬೋದು ನೀವು, last time December two thousand ನೈನ್ಟೀನಲ್ಲಿ ಇತ್ತು, ಅದಕ್ಕಿಂತ ಜಾಸ್ತಿ ರೆವಿನ್ಯೂ ಇದೆ ಕಂಪನಿದು. Seven thousand six thirty nine crores ಇತ್ತು, ಈಗ eight thousand nine hundred and nine crores ಇದೆ. ಸೊ ಕಂಪನಿ ಒಳ್ಳೆ ಪರ್ಫಾರ್ಮ್ ಮಾಡಿದೆ ಲಾಸ್ಟ್ ಕ್ವಾರ್ಟರ್ ಕೂಡ. ಹಾಗೆ ನೆಟ್ ಪ್ರಾಫಿಟ್ ನೋಡೋಣ ಬನ್ನಿ. ನೆಟ್ ಪ್ರಾಫಿಟ್ ನೋಡ್ಬೋದು, ಡಿಸೆಂಬರ್ ನೈನ್ಟೀನ್ ಸಾವಿರದ ಇನ್ನೂರ ಅರವತ್ತೊಂದು ಕೋಟಿ ಇತ್ತು, ಡಿಸೆಂಬರ್ ಟ್ವೆಂಟಿಗೆ ಸಾವಿರದ ಐನೂರ ಐವತ್ತೈದು ಕೋಟಿ ಇದೆ. ಸೊ ಇದು ಒಂದು ಒಳ್ಳೆ ಸೈನ್ ಅಂತಾನೆ ಹೇಳ್ಬೋದು. ಡೆಫಿನೆಟ್ಲಿ ಕಂಪನಿ ಒಳ್ಳೆ ಪ್ರಾಫಿಟ್ ಅಲ್ಲಿ ಇದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡ್ತಾ ಇದೆ ಅಂತ ಗೊತ್ತಾಗುತ್ತೆ. ಸೊ ಇದೆಲ್ಲ ನೋಡಿದ್ಮೇಲೆ ತುಂಬಾ ಇಂಪಾರ್ಟೆಂಟು ಬ್ಯಾಲೆನ್ಸ್ ಶೀಟ್ ನೋಡೋಣ ಬನ್ನಿ ಗೆಳೆಯರೆ. ನೋಡ್ಬೋದು ನೀವು, ನಾನು ಮನಿ ಕಂಟ್ರೋಲ್ ವೆಬ್ಸೈಟಲ್ಲೇ ಇದ್ದೀನಿ, ಬ್ಯಾಲೆನ್ಸ್ ಶೀಟ್ ಓಪನ್ ಮಾಡಿದ್ದೀನಿ. ಅದರಲ್ಲಿ ಬಜಾಜ್ ಆಟೋ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆ ರಿಸರ್ವ್ಸ್ ನೋಡ್ಬೋದು, ಹತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತಾರು ಕೋಟಿ ರಿಸರ್ವ್ಸ್ ಇದೆ. ಹಾಗೆ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ನೋಡ್ಬೋದು, ಝೀರೋ, ಅಂದ್ರೆ ಝೀರೋ ಡೆಟ್ ಗೆಳೆಯರೆ, ಸಾಲನೇ ಇಲ್ಲ ಕಂಪನಿ ಮೇಲೆ ಒಂದು ರೂಪಾಯಿ ಕೂಡ. ಲಾರ್ಜ್ ಕ್ಯಾಪ್ ಕಂಪನಿ, ಇದಕ್ಕೆ ಸಾಲ ತಗೊಳ್ಳುವಂತ ಅವಶ್ಯಕತೆ ಏನಿಲ್ಲ ಅನ್ಸುತ್ತೆ. ಹಾಗೆ ಶಾರ್ಟ್ ಟರ್ಮ್ ಬಾರೋಯಿಂಗ್ಸ್ ನೋಡ್ಬೋದು, ಅದು ಕೂಡ ಝೀರೋ ಇದೆ. ಸೊ ಒಂದು ರೂಪಾಯಿ ಕಂಪನಿ ಮೇಲೆ ಸಾಲ ಇಲ್ಲ. ನಾನು ನಿಮಗೆ ಮುಂಚೆನೆ ಹೇಳಿದ್ದೀನಿ ಇವೆಲ್ಲ ಕ್ರೈಟೀರಿಯಾಸ್ನ ನಾನು ಹೇಳ್ಕೊಡುವಾಗ ಟೆನ್ ಕೀ ಪ್ಯಾರಾಮೀಟರ್ಸ್ ವಿಡಿಯೋದಲ್ಲಿ. ಸೊ ನೋಡ್ಬೋದು ನೀವು, ಒಂದು ರೂಪಾಯಿ ಕಂಪನಿ ಮೇಲೆ ಸಾಲ ಇಲ್ಲ. ಸೊ ಇದೊಂದು ಒಳ್ಳೆ, ತುಂಬಾ ಒಳ್ಳೆ ಲಕ್ಷಣ ಯಾವುದೇ ಒಂದು ಸ್ಟಾಕಲ್ಲಿ. ಸೊ ತನ್ನ ಇನ್ಕಮ್ ಎಲ್ಲಾನು ಡೆಫಿನೆಟ್ಲಿ ಅದರ ಬಿಸ್ನೆಸ್ನ ಇಂಪ್ರೂವ್ ಮಾಡಲಿಕ್ಕೆ ಹಾಗೆ ತನ್ನ ಶೇರ್ ಹೋಲ್ಡರ್ಸ್ಗೆ ಹಂಚಿಕೆ ಹಂಚಿಕೆ ಮಾಡಲಿಕ್ಕೆ ಡಿವಿಡೆಂಟ್ ರೂಪದಲ್ಲಿ ಯೂಸ್ ಮಾಡ್ಬೋದು ಕಂಪನಿ. ಕ್ಯಾಶ್ ನೋಡೋದಾದ್ರೆ three hundred and eight crores cash ಇಟ್ಕೊಂಡಿದೆ ಕಂಪನಿ. ಸೊ ನೋಡಿದ್ರೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿದ್ರೆ ಗೆಳೆಯರೆ, as per my studies company fundamentally ತುಂಬ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಒಳ್ಳೆ ಪೊಟೆನ್ಷಿಯಲ್ ಇದೆ ಅಂತ ಹೇಳ್ಬೋದು. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಟೂ ವೀಲರ್ ಸೆಗ್ಮೆಂಟು ಹಾಗೆ ತ್ರೀ ವೀಲರ್ ಸೆಗ್ಮೆಂಟಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ತುಂಬ ಜನ ನೀವು ಇದು ಬೈಕ್ನ ಯೂಸ್ ಮಾಡ್ತಾ ಇರ್ಬೋದು. ಹಾಗೆ ತುಂಬ ಜನ ಹೊಸೊಬ್ರು ಅಥವಾ ರಿಟೇಲ್ ಇನ್ವೆಸ್ಟರ್ಸ್ ಏನು ಅನ್ಕೋತಾರೆ ಅಂದರೆ, ಮೂರು ಸಾವಿರದ ಒಂಬೈನೂರು ಅಂದರೆ ನಾಲ್ಕು ಸಾವಿರ ರೂಪಾಯಿ ಪ್ರೈಸ್ ಇದೆ, ಇದು ನಮಗೆ ಆಗುತ್ತಾ ಇಷ್ಟೊಂದು ಇನ್ವೆಸ್ಟ್ ಮಾಡಲಿಕ್ಕೆ ಅಂತ. ಡೆಫಿನೆಟ್ಲಿ ಗೆಳೆಯರೆ, ಇದು StockMarket ಅಲ್ಲಿ ನಮ್ಮ ಫೋಕಸ್ ಯಾವತ್ತು ಸ್ಟಾಕ್ ಮೇಲೆ ಇರಬೇಕು ಬಿಟ್ಟರೆ ಈ ಪ್ರೈಸ್ ಮೇಲೆ ಅಲ್ಲ. ಯಾಕಂದರೆ ತುಂಬ ಸ್ಟಾಕ್ಗಳು ಐವತ್ತು ರೂಪಾಯಿ ನೂರು ರೂಪಾಯಿ ಇರ್ತವೆ. ಸ್ವಲ್ಪ ದಿನ ಆದಮೇಲೆ ಅಥವಾ ಆರು ತಿಂಗಳು ವರ್ಷನೋ ಎರಡು ವರ್ಷನೋ ಆದಮೇಲೆ ಒಂದು ರೂಪಾಯಿ ಎರಡು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿಗೆ ಬಂದಿರುತ್ತೆ. ಅಂಥ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ನಾವು ಇಂಥ ಒಳ್ಳೆ ಸ್ಟಾಕನ್ನು ಇಟ್ಕೊಂಡ್ರೆ ಡೆಫಿನೆಟ್ಲಿ ನಮಗೆ ಒಳ್ಳೆ ರಿಟರ್ನ್ಸ್ ಬರುತ್ತೆ. ಹಾಗೆ ನಮಗೆ ಶೇರ್ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅಂತೂ ಡೆಫಿನೆಟ್ಲಿ ಕೊಡುತ್ತೆ. ನಾವು ನಾವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂಥ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದಾಗ ನಮಗೆ ಲಾಸಸ್ ಆಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ ಗೆಳೆಯರೆ. ಅದಕ್ಕಾಗಿಯೇ ನಮ್ಮ ಫೋಕಸ್ ಯಾವತ್ತೂ ಪ್ರೈಸ್ ಆಗಿರಬಾರ್ದು, ಕಂಪನಿ ಆಗಿರ್ಬೇಕು, ಹಾಗೆ ಕಂಪನಿಯ ಬಿಸ್ನೆಸ್ ಮಾಡೆಲ್ ಆಗಿರಬೇಕು. ಆ ಕಂಪನಿ ಯಾವ ಥರ ಬಿಸ್ನೆಸ್ ಮಾಡುತ್ತೆ, ಆ ಕಂಪನಿಯ ವೆಹಿಕಲ್ಸು ಬಡವರಿಗೂ ಕೂಡ ಕೈಗೆ ಸಿಗುತ್ತಾ ಅನ್ನೋ ಥರದಲ್ಲಿರಬೇಕು. ಸೊ ಒಬ್ಬ ಕಾಮನ್ ಮ್ಯಾನ್ಗೂ ಅದರ ಪ್ರಾಡಕ್ಟ್ಸು ಕೈಗೆ ಸಿಗುತ್ತೆ ಅನ್ನೋದಾದರೆ ಡೆಫಿನೆಟ್ಲಿ ಆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುತ್ತೆ, ಶೇರ್ ಹೋಲ್ಡರ್ಸ್ಗೆ ಒಳ್ಳೆ ರಿಟರ್ನ್ಸ್ ಕೂಡ ಕೊಡುತ್ತೆ. ಹಾಗೆ ಇದರ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ ಗೆಳೆಯರೆ, ಇದು ನಿಫ್ಟಿ ಫಿಫ್ಟಿಯ ಪರ್ಮನೆಂಟ್ ಸ್ಟಾಕ್ ಅಂತ ಹೇಳ್ಬೋದು. ಪರ್ಮನೆಂಟ್ ಅಂದ್ರೆ ಇದು ಪರ್ಮನೆಂಟ್ ಆಗಿರುತ್ತೆ ಅಂತ ಅಲ್ಲ, ಇಯರ್ಲಿ ಟ್ವೈಸು ನಿಫ್ಟಿ ಫಿಫ್ಟಿಯ ರೀಬ್ಯಾಲೆನ್ಸಿಂಗ್ ನಡೀತಾ ಇರುತ್ತೆ. ಯಾವ್ದಾದ್ರು ಸ್ಟಾಕ್ ಸರಿಯಾಗಿ ಪರ್ಫಾರ್ಮ್ ಮಾಡ್ತಿಲ್ಲ ಅಂತಂದ್ರೆ ಅದನ್ನ ಕಿತ್ತಾಕಿ ಬೇರೆ ಹೊಸ ಸ್ಟಾಕ್ನ ಇನ್ಕ್ಲೂಡ್ ಮಾಡ್ತಾ ಇರ್ತಾರೆ. ಬಟ್ ಈ ಸ್ಟಾಕ್ ಹೆಂಗೆ ಅಂದ್ರೆ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿಫ್ಟಿ ಫಿಫ್ಟಿ ಯಾವತ್ತು ಶುರುವಾಯಿತು ಅವತ್ತಿಂದ ಇಲ್ಲಿವರೆಗೂ ಅಂದ್ರೆ ಟ್ವೆಂಟಿ ಟೂ ಇಯರ್ಸ್ ಆಯ್ತು. ಟ್ವೆಂಟಿ ಟೂ ಇಯರ್ಸ್ ಇಂದ ಪಾರ್ಟ್ ಆಫ್ ನಿಫ್ಟಿ ಆಗಿದೆ. ಅಂದ್ರೆ ಸುಮಾರು ಐವತ್ತು ಸ್ಟಾಕ್ ಇದೆ. ಐವತ್ತು ಸ್ಟಾಕ್ ಅಲ್ಲಿ ಕೆಲವೇ ಕೆಲವು ಸ್ಟಾಕ್ ಪರ್ಮನೆಂಟ್ ಆಗಿ ತಮ್ಮ ಪ್ಲೇಸ್ ಅನ್ನ ಅಲ್ಲಿ ಇಟ್ಕೊಂಡಿದ್ದಾವೆ. ಅಂಥದ್ರಲ್ಲಿ ಈ ಸ್ಟಾಕ್ ಕೂಡ ಒಂದು. ನಿಫ್ಟಿ ಫಿಫ್ಟಿಯನ್ನ ರೀಬ್ಯಾಲೆನ್ಸಿಂಗ್ ಮಾಡೋದು ಅಂತ ಅಂದ್ರೆ ತುಂಬಾ ಎಕ್ಸ್ಪರ್ಟ್ಸ್ ಇರ್ತಾರೆ, ಗೌರ್ಮೆಂಟ್ ಅದರಲ್ಲಿ ಇನ್ವಾಲ್ವ್ ಆಗಿರುತ್ತೆ, ಎಕ್ಸ್ಪರ್ಟ್ಸ್ ಕುತ್ಕೊಂಡು ಮಾಡ್ತಾರೆ. ಅಂತದ್ರಲ್ಲಿ ಆ ಇಪ್ಪತ್ತೆರಡು ವರ್ಷದಿಂದನೂ ನಿಫ್ಟಿ ಫಿಫ್ಟಿಯ ಪಾರ್ಟ್ ಆಗಿದೆ ಅಂತಂದ್ರೆ ಈ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಯಾಕಂದ್ರೆ ನಿಫ್ಟಿ ಫಿಫ್ಟಿಗೆ ಎಂಟ್ರಿ ಆಗ್ಬೇಕಂದ್ರೆ ಹಲವಾರು ಕ್ರೈಟೀರಿಯಾಸ್ ಇರುತ್ತೆ, ಅದನ್ನೆಲ್ಲ ಫುಲ್ಫಿಲ್ ಮಾಡಿದ್ಮೇಲೆ ನಿಫ್ಟಿ ಫಿಫ್ಟಿಗೆ ಎಂಟ್ರಿ ಕೊಡೋದು. ಅಂತ ಕ್ರೈಟೀರಿಯಾಸ್ನ ಇಪ್ಪತ್ತೆರಡು ವರ್ಷದಿಂದ ನಿರಂತರವಾಗಿ ಅದು ಕಾಪಾಡ್ ಕಾಪಾಡ್ಕೊಂಡು ಬರ್ತಾ ಇದೆ ಅಂತಂದ್ರೆ ಆ ಕಂಪನಿಯಲ್ಲಿ ಎಲ್ ಎಷ್ಟು ಒಳ್ಳೆ ಪೊಟೆನ್ಷಿಯಲ್ ಇರ್ಬೋದು ನೀವೇ ಯೋಚನೆ ಮಾಡಿ. ಗೊತ್ತಾಯ್ತಲ್ಲ ಗೆಳೆಯರೆ, ನಾನು ನಿಮಗೆ ಒಂದು ಒಳ್ಳೆ ಸ್ಟಾಕನ್ನು ನಾನು ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಹಾಗೆ ಮತ್ತೊಮ್ಮೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಯಾರು ಬ್ಲೈಂಡಾಗಿ ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ ಒಂದು ಸ್ಟಾಕಲ್ಲಿ ಅಥವಾ ಈ ಸ್ಟಾಕಲ್ಲಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳಿ. ನಿಮಗೆ ಒಳ್ಳೇದು ಅನ್ಸಿದ್ರೆ, ಚೆನ್ನಾಗಿದೆ, ನಮ್ಗೆ ಒಳ್ಳೆ ರಿಟರ್ನ್ಸ್ ಬರ್ಬೋದು ಅನ್ಸಿದ್ರೆ ನೀವು ಸ್ಟಡೀಸ್ ಮಾಡಿದ್ಮೇಲೆ ಆಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ ಬೇಡವಾ ಅನ್ನೋದನ್ನ ಡಿಸೈಡ್ ಮಾಡಿ. ನಾನು ಪ್ರತಿ ವಿಡಿಯೋದಲ್ಲೂ ಇದನ್ನೇ ಹೇಳ್ತೀನಿ, ದಯವಿಟ್ಟು ನಿಮ್ಮ ಸ್ಟಡೀಸ್ ಮೇಲೆ ಫೋಕಸ್ ಮಾಡಿ. ನಾನು ಒಂದು ಒಳ್ಳೆ ಕೆಲವೊಂದು ಐಡಿಯಾಸ್ ಕೊಡ್ತೀನಿ ಅಷ್ಟೇ. ಹಾಗೆ ಒಬ್ರು ಯೂಸರ್ ಕಮೆಂಟ್ ಮಾಡಿ all time best stocks portfolio ಬಗ್ಗೆ ವಿಡಿಯೋ ಮಾಡಿ ಅಂತ. ಡೆಫಿನೆಟ್ಲಿ ಅದ್ರ ಬಗ್ಗೆನೂ ಟ್ರೈ ಮಾಡ್ತೀನಿ ಸದ್ಯದಲ್ಲೇ. ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ನಿಮ್ಗೆ ನಿಮ್ಮ ಮುಂದೆ ಹೇಳ್ತೀನಿ, ಅದನ್ನು ಸದ್ಯದಲ್ಲೇ ಮಾಡ್ತೀನಿ ಡೆಫಿನೆಟ್ಲಿ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.